ಎಸ್ ವೀಕ್ಷಕರೇ, ಮಹಾಲೋಕಸಭೆ ಚುನಾವಣೆಯ ಮಹಾ ತೀರ್ಪಿಗೆ ತಮ್ಗೆಲ್ಲರೂ ಕೂಡ ಸ್ವಾಗತ. ಬೆಳಗಾವಿಯ ಲೋಕಸಭೆ ಚುನಾವಣೆಯ ವಿಶೇಷ ಮಾಹಿತಿಗಳನ್ನ ನಾವು ಎಲ್ಲರೂ ಕೂಡ ತಪ್ಪದೆ ನಿಮ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೇವೆ. ಅದ್ರ ಜೊತೆಗೆ ದೇಶದ ಚುನಾವಣೆಯ ಈ ಒಂದು ಮಹಾ ಅಪ್ಡೇಟ್ ಅನ್ನ ಕೂಡ ಕೊಡ್ತಾ ಹೋಗ್ತೇವೆ. ಎಸ್, ಎಲ್ರು ಕೂಡ ನೀವು ಕಾತುರದಿಂದ ಕಾಯ್ತಾ ಇರ್ತಕ್ಕಂತ ಬೆಳಗಾವಿಯ ಕುಂದ ಯಾರಿಗೆ ಅನ್ನುವಂತ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ಸ್ವಾಗತ ಮಾಡ್ತಾ, ನೀವು ನೋಡ್ತಾ ಇದ್ದೀರಿ ಬೆಳಗಾವಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹಾಗೂ ಜ- ಒಂದು ಕಾಂಗ್ರೆಸ್ನ ಏನು ಮಹಾ ಫೈಟ್ ಏನಿದೆ ಅದು ಇನ್ನೂ ಕೂಡ ಮುನ್ನಡೀತಾ ಇದೆ. ಎಸ್, ಇವತ್ತಿನ ಲೆಫ್ಟೇಟ್ ಅಪ್ಡೇಟ್ ಅನ್ನ ನೋಡ್ತಾ, ಲೇಟೆಸ್ಟ್ ಅಪ್ಡೇಟ್ ಅನ್ನ ನೋಡ್ತಾ ಹೋಗ್ತಾ ಹೋದರೆ ಜಗದೀಶ್ ಶೆಟ್ಟರ್ ಬೆಳಗಾವಿಯ ಲೋಕಸಭೆ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ಇವರು ಭಾರಿ ಮುನ್ನಡೆಯನ್ನ ಪಡೆದುಕೊಂಡಿದ್ದ ಕೊಂಡಿದ್ದಾರೆ. ಅದ್ರ ಜೊತೆಗೆ ಕಾಂಗ್ರೆಸ್ನ ಮೃಣಾಲ್ ಹೆಬ್ಬಾಳ್ಕರ್ ಅವರು ಇಲ್ಲಿ ಹಿನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಎಸ್, ಲೇಟೆಸ್ಟ್ ಅಪ್ಡೇಟ್ ಅನ್ನ ನೋಡ್ತಾ ಇದ್ರೆ ಐದನೇ ಸುತ್ತಿನ ಒಂದು ಮತ ಎಣಿಕೆ ಈಗಾಗಲೇ ಮುಕ್ತಾಯಗೊಂಡಿದೆ. ಇದರಲ್ಲಿ ಜಗದೀಶ್ ಶೆಟ್ಟರ್ ಅವರು, ಬಿಜೆಪಿ ಅಭ್ಯರ್ಥಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಸುಮಾರು ಅರವತ್ತೊಂದು ಸಾವಿರ ಮತಗಳ ಅಂತರವನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಎಸ್, ಲೇಟೆಸ್ಟ್ ಅಪ್ಡೇಟ್ ಅನ್ನು ನೋಡ್ತಾ ಇದ್ರೆ ಏನು ಮೃಣಾಲ್ ಹೆಬ್ಬಾಳ್ಕರ್ ಅವರು ಕಾಂಗ್ರೆಸ್ನ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ, ಅವರ ಗ್ರಾಮೀಣ ಪ್ರದೇಶ ಅಂದ್ರೆ ಬೆಳಗಾವಿಯ ಗ್ರಾಮೀಣ ಪ್ರದೇಶದಲ್ಲಿ ಹಿನ್ನಡೆಯನ್ನ ಪಡೆದುಕೊಂಡಿದ್ದಾರೆ. ಇದೊಂದು ಲೇಟೆಸ್ಟ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ, ಕಾಂಗ್ರೆಸ್ನ ಏನು ಸಚಿವೆ ಏನು ಗ್ರಾಮೀಣ ಪ್ರದೇಶ ಅಂದ್ರೆ ಬೆಳಗಾವಿ ಗ್ರಾಮೀಣ ಪ್ರದೇಶವನ್ನ ಪ್ರತಿನಿಧಿಸ್ತಕ್ಕಂತ ಮ- ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ವೀಕ್ಷಕರೇ, ಇದು ಲೇಟೆಸ್ಟ್ ಅಪ್ಡೇಟ್ ಅಂತ ಹೇಳ್ಬೋದು. ಗ್ರಾಮೀಣ ಪ್ರದೇಶದಲ್ಲಿ ಹಿನ್ನಡೆಯನ್ನ ಕಾಂಗ್ರೆಸ್ ಪಡೆದುಕೊಂಡಿದೆ. ಎಸ್, ಇದೀಗ ನೋಡೋದಾದ್ರೆ ಸುಮಾರು ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಹನ್ನೆರಡು ಮತಗಳ ಅಂತರದ ಬಿಜೆಪಿಗೆ ಭರ್ಜರಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಅದ್ರ ಜೊತೆಗೆ ಸುಮಾರು ಇದೀಗ ನಲವತ್ನಾಲ್ಕು ಸಾವಿರದ ಎರಡ್ನೂರ ಮೂವತ್ತೈದು ಮತಗಳ ಒಂದು ಕೌಂಟಿಂಗ್ ಇಲ್ಲಿ ನಡೀತಾ ಇದೆ. ಎಸ್, ಬಿಜೆಪಿ ಇಲ್ಲಿ ಬೆಳಗಾವಿಯಲ್ಲಿ ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ವೀಕ್ಷಕರೇ. ಯಥಾ ಅದ್ರ ಜೊತೆಗೆ ನೋಡೋದಾದ್ರೆ ಸುಮಾರು ಎಪ್ಪತ್ತೆರಡು ಸಾವಿರದ ಆರ್ನೂರ ಏಳು ಮತಗಳನ್ನ ಇಲ್ಲಿ ಬಿಜೆಪಿಯ ಆ ಜಗದೀಶ್ ಶೆಟ್ಟರ್ ಅವರು ಪಡೆದುಕೊಂಡಿದ್ದಾರೆ. ಅದ್ರ ಜೊತೆಗೆ ಅರವತ್ ಸಾವಿರದ ಆರ್ನೂರ ಅರವತ್ಮೂರು ಮತಗಳ ಒಂದು ಇಲ್ಲಿ ಆ ಕಾಂಗ್ರೆಸ್ ಅನ್ನ ಪಡೆದುಕೊಂಡಿದೆ. ಇದ್ರ ಜೊತೆಗೆ ನಾವು ನೋಡ್ತಾ ಹೋದ್ರೆ ಇಲ್ಲಿ ದೇಶದ ಸ್ಥಿತಿಗತಿಯನ್ನ ನೋಡ್ತಾ ಹೋದ್ರೆ ಬಿಜೆಪಿ ಅಂದ್ರೆ ಆ ಕರ್ನಾಟಕದ ಲೇಟೆಸ್ಟ್ ಅಪ್ಡೇಟ್ ಅನ್ನ ನೋಡ್ತಾ ಇದ್ರೆ ಬಿಜೆಪಿ ಸುಮಾರು ಹದಿನೇಳು ಆ ಒಂದು ಏನು ಸ್ಥಾನಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಅದ್ರ ಜೊತೆಗೆ ಕಾಂಗ್ರೆಸ್ ಎಂಟು ಸ್ಥಾನಗಳನ್ನ ಪಡೆದುಕೊಂಡಿದ್ರೆ ಜೆಡಿಎಸ್ ಮೂರು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಎಸ್, ಬಿಜೆಪಿಯ ಮತ್ತಷ್ಟು ಮಾಹಿತಿಗಳನ್ನ ನಾವು ನಿಮ್ಗೆ ಕ್ಷಣ ಕ್ಷಣಕ್ಕೂ ಕೊಡ್ತಾ ಹೋಗ್ತಾ ಇದ್ದೀವಿ. ಬಿಜೆಪಿ ಅಂದ್ರೆ ಐದನೇ ಸುತ್ತಿನ ಒಂದು ಎಣಿಕೆ ಮುಕ್ತಾಯ ಆಗಿದೆ. ಅರವತ್ತೊಂದು ಸಾವಿರ ಮತಗಳ ಅಂತರದಿಂದ ಬಿಜೆಪಿಯ ಜಗದೀಶ್ ಶೆಟ್ಟರ್ ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ವೀಕ್ಷಕರೇ. ಕಾಂಗ್ರೆಸ್ ತನ್ನ ಹಿನ್ನಡೆಯನ್ನ ಮತ್ತೆ ಮುಂದುವರಿಸ್ತಾ ಇದೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಇಡೀ ಒಂದು ಗ್ರಾಮೀಣ ಪ್ರದೇಶವನ್ನ ಪ್ರತಿನಿ ಪ್ರತಿನಿಧಿಸ್ತಕ್ಕಂತ ಒಂದು ಏನು ಶಾಸಕಿಯರು ಅವರು ತಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಕಾಂಗ್ರೆಸ್ಗೆ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ಇದು ಲೇಟೆಸ್ಟ್ ಅಪ್ಡೇಟ್ ಅಂತ ಹೇಳ್ಬೋದು. ಗ್ರಾಮೀಣ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ. ಬೆಳಗಾವಿಯ ಗ್ರಾಮೀಣ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆಯಾಗಿರುವಂತೂ ಲೇಟೆಸ್ಟ್ ಅಪ್ಡೇಟ್ ಅಂತ ಹೇಳ್ಬೋದು. ಎಸ್, ಬೆಳಗಾವಿಯಲ್ಲಿ ಮತ್ತೆ ಬಿಜೆಪಿಯೇ ಅತ್ಯುತ್ತಮವಾಗಿ ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಎಸ್, ಲೇಟೆಸ್ಟ್ ಅಪ್ಡೇಟ್ ಅನ್ನು ನೋಡ್ತಾ ಹೋಗ್ತಾ ಇದೀವಿ. ಮತ್ತೆ ಅದ್ರ ಜೊತೆಗೆ ದೇಶದ ಸ್ಥಿತಿಗತಿಯಲ್ಲಿ ಅಂದ್ರೆ ಕರ್ನಾಟಕ ರಾಜ್ಯದ ಸ್ಥಿತಿಗತಿಯನ್ನ ನೋಡ್ತಾ ಹೋದ್ರೆ ಹದಿನೇಳು ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಅದ್ರ ಜೊತೆಗೆ ಕಾಂಗ್ರೆಸ್ ಎಂಟು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಜೆಡಿಎಸ್ ಮೂರು ಸ್ಥಾನಗಳನ್ನ ಇಲ್ಲಿ ಕಾಯ್ದುಕೊಂಡಿದೆ. ಲೇಟೆಸ್ಟ್ ಅಪ್ಡೇಟ್ ಗಳನ್ನ ನಿಮ್ಗೆ ಮತ್ತೆ ಮತ್ತೆ ಕೊಡ್ತಾ ಹೋಗ್ತಾ ಇದ್ದೀವಿ. ಇದೀಗ ನೋಡ್ಬೇಕಾದ್ರೆ ಸುಮಾರು ಎಪ್ಪತ್ತೊಂದು ಸಾವಿರದ ಎಂಟುನೂರ ತೊಂಬತ್ತಾರು ಮತಗಳಿಂದ ಜಗದೀಶ್ ಶೆಟ್ಟರ್ ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಜಗದೀಶ್ ಶೆಟ್ಟರ್ ಅವರು ಎರಡು ಲಕ್ಷ ಅರವತ್ತೆರಡು ಸಾವಿರದ ಎರಡ್ನೂರ ಎಪ್ಪತ್ತೈದು ಮತಗಳನ್ನ ಪಡೆದುಕೊಂಡಿದ್ದಾರೆ. ಕಾಂಗ್ರೆಸ್ನ ಮೃಣಾಲ್ ಹೆಬ್ಬಾಳ್ಕರ್ ಅವರು ಒಂದು ಲಕ್ಷ ತೊಂಬತ್ ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ಮತಗಳನ್ನ ಪಡೆದುಕೊಂಡಿದ್ದಾರೆ. ಇದ್ರ ಜೊತೆಗೆ ನಾಲ್ ನಾಲ್ಕು ಲಕ್ಷ ಅರವತ್ತೈದು ಸಾವಿರದ ಐನೂರ ಹದಿನೆಂಟು ಮತಗಳ ಎಣಿಕೆ ಕೂಡ ಇಲ್ಲಿ ಇದೀಗ ಮುಕ್ತಾಯಗೊಂಡಿದೆ ವೀಕ್ಷಕರೇ. ಎಸ್, ಸುಮಾರು ಎಪ್ಪತ್ತೊಂದು ಸಾವಿರ ಮತಗಳ ಅಂತರವನ್ನ ಇಲ್ಲಿ ಬಿಜೆಪಿ ಇವತ್ತು ಪಡೆದುಕೊಂಡಿದೆ. ಎಸ್, ನೋಡ್ತಾ ಹೋಗೋಣ. ಮತ್ತೆ ಲೇಟೆಸ್ಟ್ ಅಪ್ಡೇಟ್ಗಳನ್ನ ನಿಮ್ಗೆ ಕ್ಷಣ ಕ್ಷಣಕ್ಕೂ ಕೊಡ್ತಾ ಹೋಗ್ತಾ ಇದೀವಿ. ಬೆಳಗಾವಿ ಲೋಕಲ್ ಕುಂದ ಯಾರಿಗೆ ಅನ್ನುವಂತ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮ ಎಲ್ರಿಗೂ ಕೂಡ ಆ ಈ ಒಂದು ಲಿಂಕ್ ಅನ್ನ ಶೇರ್ ಮಾಡೋದ್ರ ಮುಖಾಂತರ ಇನ್ನೂ ಹೊಸ ಹೊಸ ಅಪ್ಡೇಟ್ ಗಳನ್ನ ನೀವೆಲ್ಲರೂ ಕೂಡ ನೋಡ್ತಾ ಹೋಗ್ತಾ ಇದ್ದೀರಿ. ಬಿಜೆಪಿ ಕರ್ನಾಟಕ ರಾಜ್ಯದಲ್ಲಿ ಹದಿನೇಳು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಅದ್ರ ಜೊತೆಗೆ ಕಾಂಗ್ರೆಸ್ ಎಂಟು ಸ್ಥಾನಗಳ ಮುನ್ನಡೆಯನ್ನ ಇಲ್ಲಿ ಕಾಯ್ದುಕೊಂಡಿದೆ. ಇದ್ರ ಜೊತೆಗೆ ಜೆಡಿಎಸ್ ತಮ್ಮ ಭದ್ರಕೋಟೆಗಳಲ್ಲಿ ಮೂರಕ್ಕೆ ಮೂರು ಸ್ಥಾನಗಳನ್ನು ಕೂಡ ಇಲ್ಲಿ ಕಾಯ್ದುಕೊಂಡಿರುವುದು ವಿಶೇಷವಾಗಿದೆ ಅಂತ ಹೇಳ್ಬೋದು. ದೇಶದ ಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಏನೋ ಮೋದಿ ಅವರು ಮತ್ತೆ ಹ್ಯಾಟ್ರಿಕ್ ಸಾಧನೆಯನ್ನ ಮಾಡ್ತಾರ, ಮತ್ತೆ ಪ್ರಧಾನಿ ಗದ್ದಿಗೆಯನ್ನ ಮೋದಿ ಅವರೇ ವಹಿಸ್ಕೊಳ್ತಾರ ಅನ್ನೋ ಲೇಟೆಸ್ಟ್ ಅಪ್ಡೇಟ್ ಗಳನ್ನ ತಾವು ನಿಮ್ಗೆ ಕೊಡ್ತಾ ಹೋಗ್ತಾ ಇದೀವಿ. ಎಸ್, ಬಿಜೆಪಿಯ ಏನು ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ. ಇವರು ಸುಮಾರು ಎಪ್ಪತ್ತೊಂದು ಸಾವಿರ ಮತಗಳ ಅಂತರದಿಂದ ಇವತ್ತು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಲೇಟೆಸ್ಟ್ ಅಪ್ಡೇಟ್ ನೋಡ್ತಾ ಹೋದ್ರೆ, ಯಾಕಂದ್ರೆ ನಮ್ಮ ಬೆಳಗಾವಿ ಲೋಕಸಭೆ ಚುನಾವಣೆ ನೋಡ್ತಾ ಹೋದ್ರೆ ಮೊದಲಿನಿಂದಲೂ ಕೂಡ ಕಾಂಗ್ರೆಸ್ ಹಾಗೂ ಬಿಜೆಪಿಗೆ ಒಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ತಾ ಹೋಗ್ತಾ ಇದ್ವಿ. ಆದ್ರೆ ಇವತ್ತು ಲೇಟೆಸ್ಟ್ ಅಪ್ಡೇಟ್ ನಾವು ನೋಡ್ತಾ ಹೋದ್ರೆ ಏನು ಸಮೀಕ್ಷೆಯ ಒಂದು ಏನು ಆ ಏನಿತ್ತು ಬೆಳಗಾವಿಯಲ್ಲಿ ಬಿಜೆಪಿಗೆ ಒಂದು ಅಭೂತಪೂರ್ವವಾದಂತ ಜಯ ಸಿಗ್ತಾ ಇತ್ತಂತ ಏನು ಎಲ್ಲಾ ಸಮೀಕ್ಷೆಗಳು ಕೂಡ ಹೇಳಿದ್ವು. ಆ ಸಮೀಕ್ಷೆಗಳಲ್ಲಿ ಪಕ್ಕ ಆಗುವಂತ ಆ ಗೋಚರವನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಎಪ್ಪತ್ತೊಂದು ಸಾವಿರ ಮತಗಳ ಅಂತರವನ್ನ ಇಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಎಸ್ ವೀಕ್ಷಕರೇ, ಲೇಟೆಸ್ಟ್ ಅಪ್ಡೇಟ್ ನೋಡ್ತಾ ಹೋದ್ರೆ ಕರ್ನಾಟಕದ ಹದಿನೇಳು ಸೀಟುಗಳನ್ನ ಅಂದ್ರೆ ಹದಿನೇಳು ಸೀಟುಗಳಲ್ಲಿ ಇವತ್ತು ಬಿಜೆಪಿಯನ್ನ ಮುನ್ನಡೆಯನ್ನ ಸಾಧಿಸಿದೆ. ಅದ್ರ ಜೊತೆಗೆ ಎಂಟು ಸೀಟುಗಳಲ್ಲಿ ಕಾಂಗ್ರೆಸ್ ಮುನ್ನಡೆ ಪಡೆದುಕೊಂಡಿದ್ರೆ ಬಿಜೆಪಿ ತನ್ನ ಭದ್ರಕೋಟೆಗಳಂತ ಮೂರು ಕ್ಷೇತ್ರಗಳಲ್ಲಿ ಕೂಡ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಘಟಾನುಘಟಿಗಳು ಸ್ಪರ್ಧಿಸಿದಂತ ಈ ಒಂದು ಬೆಳಗಾವಿ ಲೋಕಸಭೆ ಕ್ಷೇತ್ರ. ಎಸ್ ಅಂದ್ರೆ ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳು ಬೆಳಗಾವಿ ಲೋಕಸಭೆ ಅಂದ್ರೆ ಯಾವಾಗ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ರು. ನಂತರ ಮತ್ತೆ ಮರಳಿ ಬಿಜೆಪಿಗೆ ಬಂದ ತಕ್ಷಣ ಅವ್ರಿಗೆ ಬೆಳಗಾವಿ ಲೋಕಸಭೆ ಚುನಾವಣೆಯ ಒಂದು ಟಿಕೆಟ್ ಅನ್ನ ಇಲ್ಲಿ ಏನು ವರಿಷ್ಠರು ಕೂಡ ನೀಡಲಾಗಿತ್ತು. ಆದ್ರೆ ಪ್ರಸ್ತುತ ಅಂದ್ರೆ ಮೊದಲನೇ ಒಂದು ಅವಧಿಯಲ್ಲಿ ಏನು ಬಿಜೆಪಿಗೆ ಜಗದೀಶ್ ಶೆಟ್ಟರ್ ಅವರ ಹೆಸರ ಘೋಷಣೆ ಆಗಿತ್ತು. ಅವಾಗ ಬೆಳಗಾವಿ ಲೋಕಸಭೆ ಚುನಾವಣೆಯ ಅನೇಕ ನಾಯಕರು ಕೂಡ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಯಾಕಂತಂದ್ರೆ ಬಿಜೆಪಿ ಅಂದ್ರೆ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿಯವರು ಅಲ್ಲ ಅನ್ನೋ ಒಂದು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಗೋ ಬ್ಯಾಕ್ ಜಗದೀಶ್ ಶೆಟ್ಟರ್ ಅಂತ ಕಾರ್ಯಕ್ರಮ ಕೂಡ ಅನೇಕ ಕಾರ್ಯಕರ್ತರು ಕೂಡ ಮಾಡಿದ್ರು. ಆದರೂ ವರಿಷ್ಠರ ಒಂದು ಒತ್ತಾಯದ ಮೇರೆಗೆ ಸನ್ಮಾನ್ಯ ಯಡಿಯೂರಪ್ಪನವರು ಬೆಳಗಾವಿಗೆ ಆಗಮಿಸಿ ಎಲ್ಲ ಮನವನ್ನ ಒಲಿಸಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಮತ್ತೆ ಜಗದೀಶ್ ಶೆಟ್ಟರ್ ಅವರಿಗೆ ಆ ಏನು ಒಂದು ಆ ಬಿಜೆಪಿಯ ಟಿಕೆಟ್ ಅನ್ನ ನೀಡಲಾಗಿತ್ತು. ಆ ಟಿಕೆಟ್ ಅನ್ನ ನೀಡಿದ್ರಿಂದ ಇವತ್ತು ಅಂತರವನ್ನ ಅಂದ್ರೆ ಮುನ್ನಡೆಯನ್ನ ಇಲ್ಲಿ ಕಾಯ್ದುಕೊಂಡಿರುವುದಂತೂ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಎಸ್, ಅದ್ರ ಜೊತೆಗೆ ಬಿಜೆಪಿ ಅಂದ್ರೆ ಕರ್ನಾಟಕ ರಾಜ್ಯ ಅಂತ ಹದಿನೇಳು ಆ ಸೀಟುಗಳಲ್ಲಿ ಬಿಜೆಪಿಯ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಅದ್ರ ಜೊತೆಗೆ ಎಂಟು ಸೀಟುಗಳಲ್ಲಿ ಕಾಂಗ್ರೆಸ್ ಹಾಗೂ ಮೂರು ಸೀಟುಗಳಲ್ಲಿ ಜೆಡಿಎಸ್ ತನ್ನ ಮುನ್ನಡೆಯನ್ನ ಕಾಯ್ದುಕೊಂಡಿರುವಂತದ್ದು. ಎಸ್, ಹೊಸದಾಗಿ ನೋಡ್ಬೇಕಂತಂದ್ರೆ ಯಾಕಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬೆಳಗಾವಿ ಗ್ರಾಮೀಣ ಪ್ರದೇಶವನ್ನ ಪ್ರತಿನಿಧಿಸ್ತಕ್ಕಂತ ಶಾಸಕಿಯರು. ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅನೇಕ ಅಂದ್ರೆ ಅವರಿಗೆ ತುಂಬಾ ಒಂದು ಫ್ಯಾನ್ ಫಾಲೋವರ್ಸ್ ಇದೆ ಗ್ರಾಮೀಣ ಪ್ರದೇಶದಲ್ಲಿ. ಅಂತ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಹಿನ್ನಡೆಯಾಗಿರುವಂತದ್ದು. ಎಸ್ ವೀಕ್ಷಕರು, ನಾವೆಲ್ಲರೂ ಕೂಡ ನೋಡಬಹುದು. ಯಾಕಂದ್ರೆ ಗ್ರಾಮೀಣ ಪ್ರದೇಶ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಭದ್ರಕೋಟೆ ಅಂತ ಹೇಳ್ತಾ ಇದ್ವಿ, ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳ್ತಾ ಇದ್ವಿ. ಆ ಭದ್ರಕೋಟೆಯನ್ನ ಭೇದಿಸಿದ್ದು ಇವತ್ತು ಯಾರಾದ್ರೂ ಇದ್ರೆ ಅದು ಜಗದೀಶ್ ಶೆಟ್ಟರ್ ಅವರು ಅಂತ ಹೇಳ್ಬೋದು. ಸುಮಾರು ನಾಲ್ಕು ಸಾವಿರ ಮತಗಳನ್ನ ಅಲ್ಲಿ ಪ್ಲಸ್ ಅನ್ನ ಮಾಡ್ಕೊಂಡಿದೆ ಏನೋ ಬಿಜೆಪಿ ತನ್ನ ಖಾತೆಗೆ ತೆಗೆದುಕೊಂಡಿದೆ ಗ್ರಾಮೀಣ ಪ್ರದೇಶದಲ್ಲಿ. ನೀವೆಲ್ಲರೂ ಕೂಡ ನಾವು ಅಂತ ಇದೀವಿ, ಗ್ರಾಮೀಣ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಮುನ್ನಡೆ, ಗ್ರಾಮೀಣ ಕ್ಷೇತ್ರದಲ್ಲಿ ಹಿನ್ನಡೆ ಆಗಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಅಂತ ಹೇಳ್ಬೋದು. ಎಸ್, ನೋಡೋಣ ನೋಡ್ತಾ ಹೋಗೋಣ. ಅದ್ರ ಜೊತೆಗೆ ಬಿಜೆಪಿ ಹದಿನೇಳು ಸೀಟುಗಳಲ್ಲಿ ಮತ್ತೆ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಅದ್ರ ಜೊತೆಗೆ ಕಾಂಗ್ರೆಸ್ ಎಂಟು ಸೀಟುಗಳನ್ನ, ಜೆಡಿಎಸ್ ಮೂರು ಕ್ಷೇತ್ರಗಳಲ್ಲಿ ಇವತ್ತು ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಇದ್ರ ಜೊತೆಗೆ ನಾವು ಏನು ಬಿಜೆಪಿಯ ಅಂದ್ರೆ ಆ ಒಂದು ಕರ್ನಾಟಕ ರಾಜ್ಯದ ದೇಶದ ದೇಶದ ಒಂದು ಲೇಟೆಸ್ಟ್ ಅಪ್ಡೇಟ್ ಗಳನ್ನ ನೋಡ್ತಾ ಹೋದ್ರೆ ಆ ಇಲ್ಲಿ ಆಂಧ್ರದ ಇದು ಆಂಧ್ರದಲ್ಲಿ ನೋಡ್ಕೊಂಡ ವೈ ಎಸ್ ಆರ್ ಸಿ ಪಿಗೆ ಭಾರಿ ಹಿನ್ನಡೆಯಲ್ಲಿ ಇಲ್ಲಿ ಗೋಚರಿಸ್ತಾ ಇದೆ. ಏನು ಆಂಧ್ರದಲ್ಲಿ Y S R P C ಅಂದ್ರೆ Y S R C P ಇವರಿಗೆ ಭಾರಿ ಹಿನ್ನಡೆಯನ್ನ ಇಲ್ಲಿ ನೋಡ್ತಾ ಹೋಗ್ಬೋದು. ಇನ್ನು ಅದೇ ರೀತಿ ಕೋಲಾರದಲ್ಲಿ ಜೆಡಿಎಸ್ ಗೆ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಇನ್ನು ಎನ್ ಡಿ ಎ ದೇಶದ ಲೇಟೆಸ್ಟ್ ಅಪ್ಡೇಟ್ ಗಳನ್ನ ನೋಡ್ತಾ ಹೋದ್ರೆ ಎನ್ ಡಿ ಎ ಅಂದ್ರೆ ಮುನ್ನೂರು ಸೀಟ್ಗಳನ್ನ ಇದೇ ಈಗಾಗಲೇ ಎನ್ ಡಿ ಎ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಅದ್ರ ಜೊತೆಗೆ I N D I ಅಲ್ಲಿ ಎರಡು ನೂರ ಒಂದು ಸೀಟ್ಗಳಲ್ಲಿ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಅದರ್ಸ್ ಅಂದ್ರೆ ಇತರೆಯವರು ಸುಮಾರು ಇಪ್ಪತ್ತೊಂದು ಸೀಟ್ಗಳಲ್ಲಿ ಇಲ್ಲಿ ಮುನ್ನಡೆಯನ್ನ ಸಾಧಿಸಿಕೊಂಡಿದ್ದಾರೆ. ಎಸ್, ಕಾಂಗ್ರೆಸ್ನ ಬೆಳಗಾವಿ ಲೋಕಸಭೆ ಚುನಾವಣೆಯ ವಿಶೇಷ ಅಪ್ಡೇಟ್ ಗಳಿಗೆ ನೋಡ್ತಾ ಇರ್ರಿ. ಎಸ್, ಇಲ್ಲಿ ಬಿಜೆಪಿಯ ಜಗದೀಶ್ ಶೆಟ್ಟರ್ ಅವರಿಗೆ ಭಾರಿ ಮುನ್ನಡೆ ಸಿಗ್ತಾ ಇದೆ ಬೆಳಗಾವಿ ಲೋಕಸಭೆ ಚುನಾವಣೆಯಲ್ಲಿ. ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ, ಅವರಿಗೆ ಕಾಂಗ್ರೆಸ್ನಿಂದ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ.
ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಏಳು ಸೀಟ್ಗಳು ಇವತ್ತು ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಅದರ ಜೊತೆಗೆ ಬಿಜೆಪಿಯಲ್ಲಿ ಹದಿನೆಂಟು ಕ್ಷೇತ್ರಗಳನ್ನ, ಅದೇ ರೀತಿ ಕಾಂಗ್ರೆಸ್, ಅದೇ ರೀತಿ ಜೆಡಿಎಸ್ ಮೂರು ಕ್ಷೇತ್ರಗಳಲ್ಲಿ ಇಲ್ಲಿ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ವೀಕ್ಷಕರೇ, ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನೀವೆಲ್ಲರೂ ಕೂಡ ನೋಡ್ತಾ ಇರ್ರಿ. ಏನು ಎನ್ ಡಿ ಎ ತಮ್ಮ ಮುನ್ನೂರು ಕ್ಷೇತ್ರಗಳಲ್ಲಿ ಇವತ್ತು ಭಾರಿ ಮುನ್ನಡೆಯನ್ನ ಪಡೆದುಕೊಂಡಿದೆ. ಇದ್ರ ಜೊತೆಗೆ ಏನು ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರು ಮತ್ತೆ ಗದ್ದುಗೆಗೆ ಏರ್ತಾರ, ಪ್ರಧಾನ ಮಂತ್ರಿಯವರ ಆ ಗದ್ದುಗೆಗೆ ಮತ್ತೆ ನರೇಂದ್ರ ಮೋದಿ ಅವರು ಏರ್ತಾರ ಅನ್ನೋದಕ್ಕೆ ನಾವು ಎಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಅದ್ರ ಜೊತೆಗೆ ಬಿಜೆಪಿ ಅಂದ್ರೆ ತನ್ನ ಇವತ್ತು ಹರಸಾಹಸವನ್ನು ಮಾಡಿ ಕರ್ನಾಟಕದಾದ್ಯಂತ ಬಿಜೆಪಿಗೆ ಮತ್ತೆ ಒಂದು ಒಳ್ಳೆಯ ಫಲಿತಾಂಶ ಬರುತ್ತೆ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದೀವಿ. ಅಂತ ಫಲಿತಾಂಶ ಬಿಜೆಪಿಗೆ ಸಿಗುತ್ತಾ ಅನ್ನೋದನ್ನ ನಾವೆಲ್ಲರೂ ಕೂಡ ನೋಡ್ತಾ ಹೋಗ್ತಾ ಇದೀವಿ. ಸುಮಾರು ಸಾಧಿಸಿದ ಜೊತೆಗೆ ಜೆಡಿಎಸ್ ಮೂರು ಕ್ಷೇತ್ರಗಳಲ್ಲಿ ತನ್ನ ಮುನ್ನಡೆಯನ್ನ ಕಾಯ್ದಿರಿಸಿಕೊಂಡಿದೆ. ವೀಕ್ಷಕರೇ, ಎಪ್ಪತ್ತೊಂದು ಸಾವಿರ ಮತಗಳ ಅಂತರದಿಂದ ಇವತ್ತು ಜಗದೀಶ್ ಶೆಟ್ಟರ್ ಅವರು ಭಾರಿ ಮುನ್ನಡೆಯನ್ನ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಪಡೆದುಕೊಂಡಿದ್ದಾರೆ. ಎಸ್, ಮತ್ತೆ ಲೇಟೆಸ್ಟ್ ಅಪ್ಡೇಟ್ಗಳನ್ನ ನಾವು ಎಲ್ರಿಗೂ ಕೊಡ್ತಾ ಹೋಗ್ತಾ ಇದ್ದೀವಿ. ಎಸ್, ನೀವು ಈಗಾಗಲೇ ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಐದನೇ ಸುತ್ತಿನ ಇಲ್ಲಿ ಮತ ಎಣಿಕೆ, ಬೆಳಗಾವಿ ಲೋಕಸಭೆ ಚುನಾವಣೆ ಐದನೇ ಸುತ್ತಿನ ಮತ ಎಣಿಕೆ ಮುಕ್ತಾಯಗೊಂಡಿದೆ. ಎಪ್ಪತ್ತೊಂದು ಸಾವಿರ ಮತಗಳ ಅಂತರದಿಂದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಎಸ್, ಎಲ್ಲ ನೋಡ್ಕೊಂತ ಹೋಗೋಣ. ಎಸ್, ಏನು ಎನ್ ಡಿ ಎ ತನ್ನ ಮುನ್ನೂರು ಕ್ಷೇತ್ರಗಳಲ್ಲಿ ಭಾರಿ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಅದ್ರ ಜೊತೆಗೆ I N D I ಎರಡ್ ನೂರ ಒಂದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸುವ ಜೊತೆಗೆ ಇತರೆಯವರು ಇಪ್ಪತ್ತೊಂದು ಕ್ಷೇತ್ರಗಳನ್ನ ಇಲ್ಲಿ ತಮ್ಮ ಖಾತೆಗೆ ತೆಗೆದುಕೊಂಡಿದ್ದಾರೆ. ಲೇಟೆಸ್ಟ್ ಅಪ್ ಅಂದ್ರೆ ಕರ್ನಾಟಕದ ಒಂದು ಅಪ್ಡೇಟ್ ಅನ್ನ ನೋಡ್ತಾ ಹೋದ ಇಪ್ಪತ್ತು ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಏಳು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಬಿಜೆಪಿ ಹದಿನೆಂಟು ಕ್ಷೇತ್ರಗಳ ಮುನ್ನಡೆಯನ್ನ ಇಲ್ಲಿ ಮತ್ತೆ ಕಾಯ್ದಿರಿಸಿಕೊಂಡಿದೆ. ಅದ್ರ ಜೊತೆಗೆ ಜೆಡಿಎಸ್ ಮೂರು ಕ್ಷೇತ್ರಗಳಲ್ಲಿ ಈ ಒಂದು ತನ್ನ ಪ್ರಾಬಲ್ಯವನ್ನ ಸಾಧಿಸಿದೆ. ಎಸ್ ವೀಕ್ಷಕರೇ, ಬೆಳಗಾವಿಯ ಲೋಕಸಭೆ ಚುನಾವಣೆ ಅಂದ್ರೆ ಫಲಿತಾಂಶದ ಬಗ್ಗೆ ನಾವು ಮಾಡ್ತಾ ಮಾತಾಡ್ತಾ ಇದ್ದೀವಿ. ಏನು ಬೆಳಗಾವಿ ಲೋಕಸಭೆ ಚುನಾವಣೆ ನಾವು ಮೊದಲಿಂದ ನೋಡ್ತಾ ಹೋದಾಗ ಜಗದೀಶ್ ಶೆಟ್ಟರ್ ಅವರು ಹೊರಗಿನ ಅಭ್ಯರ್ಥಿಗಳು, ಅಂದ್ರೆ ಹುಬ್ಬಳ್ಳಿ ಧಾರವಾಡವನ್ನ ಪ್ರತಿನಿಧಿಸ್ತಕ್ಕಂತ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯ ಒಂದು ಟಿಕೆಟ್ ಅನ್ನ ಪಡೆದುಕೊಳ್ತಾರೆ. ಪಡೆದುಕೊಂಡ ನಂತರ ಅವ್ರಿಗೆ ಇಲ್ಲಿ ಒಂದು ಏನು ಈ ಫಲಿತಾಂಶವನ್ನ ನೀಡುವುದರಲ್ಲಿ ಬಹಳ ಕಠಿಣವಾದಂತಹ ಒಂದು ಸವಾಲಾಗಿತ್ತು. ಯಾಕಂತಂದ್ರೆ ಬೆಳಗಾವಿಯಲ್ಲಿ ಅನೇಕ ಜನ ಏನು ಬಿಜೆಪಿ ಅಭ್ಯರ್ಥಿಗಳು ತಮ್ಮ ಪ್ರಭಾವ ಅಭ್ಯರ್ಥಿಗಳು ಇದ್ರೂ ಕೂಡ ಬೆಳಗಾವಿನ ಅಭ್ಯರ್ಥಿಯಾಗಿ ಜಗದೀಶ್ ಶೆಟ್ಟರ್ ಅವ್ರನ್ನ ವರಿಷ್ಠರು, ಬಿಜೆಪಿ ವರಿಷ್ಠರು ಇಲ್ಲಿ ಘೋಷಣೆ ಮಾಡ್ತಾರೆ. ಈ ಘೋಷಣೆ.
ಅಂದ್ರೆ ಬಿಜೆಪಿ ನಾಯಕರು ಕೂಡ ಅವರಿಂದ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ವರಿಷ್ಠರ ಒಂದು ಆ, ಮತ್ತೆ ಒಂದು ಆ, ಅವರ ಒಂದು ಆಯ್ಕೆಯಿಂದ ಎಲ್ಲರೂ ಕೂಡ ಬಿಜೆಪಿ ಅಂದ್ರೆ ಸನ್ಮಾನ್ಯ ಯಡಿಯೂರಪ್ಪನವರ ಮಾತಿನಿಂದ ಎಲ್ಲರೂ ಕೂಡ ಒಂದು ಇಲ್ಲಿ ಅವರ ಮಾತಿಗೆ ಮನ್ನಣೆಯನ್ನ ನೀಡಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ಎಲ್ಲರೂ ಕೂಡ ಸಾಥ್ ನೀಡಿ ಇಡೀ ಕ್ಷೇತ್ರ ತುಂಬಾ ಎಲ್ಲ ನಾಯಕರು ಕೂಡ ಬಿಜೆಪಿ ನಾಯಕರು ಒಂದು ಗರಿಷ್ಠವಾದಂತ ಫಲಿತಾಂಶ ನೀಡುವಲ್ಲಿ ಅವರೆಲ್ಲರೂ ಕೂಡ ಇಲ್ಲಿ ಸಾಥ್ ವಹಿಸ್ತಾರೆ. ಅದರಂತ ಆ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಇವತ್ತು ಸುಮಾರು ಐದನೇ ಸುತ್ತಿನ ಒಂದು ಮತ ಎಣಿಕೆಯ ಮುಕ್ತಾಯದ ನಂತರ ಜಗದೀಶ್ ಶೆಟ್ಟರ್ ಅವರು ಎಪ್ಪತ್ತೊಂದು ಸಾವಿರ ಮತಗಳ ಅಂತರದಿಂದ ಮುನ್ನಡೆಯನ್ನ ಇಲ್ಲಿ ಪಡೆದುಕೊಂಡಿದ್ದಾರೆ. ಅದ್ರ ಜೊತೆಗೆ ಕಾಂಗ್ರೆಸ್ನ ಮೃಣಾಲ್ ಹೆಬ್ಬಾಳ್ಕರ್ ಅವರು ಇಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ಬೆಳಗಾವಿ ಲೋಕಸಭಾ ಚುನಾ- ಚುನಾವಣೆಯ ಏನು ಒಂದು ಕ್ಷೇತ್ರವಾಗಿದೆ, ಇಲ್ಲಿ ಕಾಂಗ್ರೆಸ್ನ ಮೃಣಾಲ್ ಹೆಬ್ಬಾಳ್ಕರ್ ಅವರು ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಬೆಳಗಾವಿ ಲೋಕಸಭಾ ಚುನಾವಣೆಯ ಗ್ರಾಮೀಣ ಪ್ರದೇಶದಲ್ಲಿ ಹಿನ್ನಡೆ ಅನುಭವಿಸ್ತಾ ಇರೋ ಒಂದು ಲೇಟೆಸ್ಟ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಭಾರಿ ಒಂದು ಆ, ಜನ ಬ- ಬೆಂಬಲ ಕೂಡ ಸಿಗ್ತಾ ಇತ್ತು. ಆದ್ರೆ ನಾವೆಲ್ಲರೂ ಕೂಡ ಅನ್ಕೊಂತಾ ಇದ್ವಿ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಾ ಹೋದ್ರೆ ಇಲ್ಲಿ ಕಾಂಗ್ರೆಸ್ಗೆ ಮುನ್ನಡೆ ಆಗುತ್ತೆ ಅಂತ ತಿಳ್ಕೊತಾ ಇದ್ವಿ. ಆದ್ರೆ ಕಾಂಗ್ರೆಸ್ಗೆ ಹಿನ್ನಡೆ ಆಗಿರುವಂತದ್ದು ವಿಶೇಷವಾದಂತ ಹೇಳ್ಬೋದು. ಎಸ್, ಇನ್ನು ಕ- ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವನ್ನು ನೋಡ್ಕೋತಾ ಹೋದ್ರೆ ಕಾಂಗ್ರೆಸ್ನ ಪ್ರಿಯಾಂಕಾ ಜಾರಕಿಹೊಳಿಗೆ ನಲ್ವತ್ ನಾಲ್ಕು ಸಾವಿರದ ನಾಲ್ಕು ನಾಲ್ಕು ಸಾವಿರದ ನಲವತ್ಮೂರು ಸಾವಿರದ ಎಂಟುನೂರ ನಲವತ್ತೆರಡು ಮತಗಳ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಕು- ಆ, ಏನು ಪ್ರಿಯಾಂಕಾ ಇವರು. ಅದರ ಜೊತೆಗೆ ಬೆಳಗಾವಿಯ ಮೂರನೇ ಸುತ್ತ ಇಲ್ಲಿ ನೋಡೋದಾದ್ರೆ ಬೆಳಗಾವಿಯಲ್ಲೂ ಕೂಡ ಜಗದೀಶ್ ಶೆಟ್ಟರ್ ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿರ್ತಾರೆ. ಅದ್ರ ಜೊತೆಗೆ ಚಿಕ್ಕೋಡಿ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಹೋಗ್ಬೇಕು. ಯಾಕಂದ್ರೆ ಚಿಕ್ಕೋಡಿ ಆ, ಕ್ಷೇತ್ರ ಏನಿದೆ ಇವತ್ತು ಆ, ಬೆಳಗಾವಿ ಅಂದ್ರೆ ಬೆಳಗಾವಿ ಹಾಗೂ ಚಿಕ್ಕೋಡಿ ಎರಡು ಕ್ಷೇತ್ರಗಳು ಕೂಡ ಭಾರಿ ಒಂದು ಕುತೂಹಲಕಾರಿ ಕಾರ್ಯ ಒಂದ ಒಂದು ಫಲಿತಾಂಶನ ನೀಡುವಲ್ಲಿ ಯಶಸ್ವಿಯಾಗಿದೆ. ಯಾಕಂತಂದ್ರೆ ಆ, ಅಣ್ಣಾ ಸಾಹೇಬ್ ಜೊಲ್ಲೆ ಏನು ಆ, ಚಿಕ್ಕೋಡಿಯನ್ನ ಪ್ರತಿನಿಧಿಸಿರ್ತಕ್ಕಂಥ ಸಂಸದರು ಅಣ್ಣಾ ಸಾಹೇಬ್ ಜೊಲ್ಲೆ ಅನೇಕ ಅದ್ಭುತ ಕಾರ್ಯಗಳನ್ನ ಮಾಡಿದ್ರ ಮುಖಾಂತರ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇಡೀ ಕ್ಷೇತ್ರ ತುಂಬಾ ಹೆಸರುವಾಸಿಯಾಗಿದ್ರು. ಆದ್ರೆ ಇವತ್ತು ಬಿಜೆಪಿಯಲ್ಲಿ ಭಾರಿ ಹಿನ್ನಡೆ ಅನುಭವಿಸ್ತಾ ಇದ್ದ ಇದೆ. ಆ, ಏನು ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅಲ್ಲಿ ಸುಮಾರು ನಲವತ್ತ್ ಮೂರು ಸಾವಿರ ಮತಗಳ ಮುನ್ನಡೆಯನ್ನ ಚಿಕ್ಕೋಡಿ ಕ್ಷೇತ್ರದಲ್ಲಿ ಒಂದು ಆ ಪಡೆದುಕೊಂಡಿದ್ದಾರೆ. ಯಾಕಂದ್ರೆ ಏನು ಲೇಟೆಸ್ಟ್ ಅಪ್ಡೇಟ್ ನಂತರ ಇವಾಗ ನಮ್ಮ ಸುಮಾರು ಬೆಳಗಾವಿ ಲೋಕಸಭೆ ಚುನಾವಣೆಯನ್ನ ನೋಡೋದಾದ್ರೆ ಇನ್ನು ಅಂದ್ರೆ ಹದಿಮೂರು ಸಾವಿರ ಹದಿಮೂರು ಲಕ್ಷ ಒಂದು ಮತಗಳ ಅಂತರ, ಅಂದ್ರೆ ಹದಿಮೂರು ಲಕ್ಷಗಳ ಮತಗಳ ಎಣಿಕೆ ಆ ಒಂದು ಮಾಡ್ತಾ ಹೋಗ್ತಾ ಹೋಗ ಹೋಗ್ಬೇಕಾಗತ್ತೆ. ಹದಿಮೂರು ಲಕ್ಷಗಳಲ್ಲಿ ಇನ್ನೂ ಏನು ಏರಿಳಿತ ಎಲ್ಲೂ ಕೂಡ ಕಾಣ್ಬೋದು. ಇದೀಗ ಅಂದ್ರೆ ಆ ಈಗಿನ ಟ್ರೆಂಡ್ ನ ಪ್ರಕಾರ ಬೆಳಗಾವಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಸುಮಾರು ಎಪ್ಪತ್ತೊಂದು ಸಾವಿರ ಮತಗಳ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಅದ್ರ ಜೊತೆಗೆ ಕಾಂಗ್ರೆಸ್ನ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಇಲ್ಲಿ ಹಿನ್ನಡೆಯನ್ನ ಅನುಭವಿಸುತ್ತಾರೆ. ಅದ್ರ ಜೊತೆಗೆ ಕ- ಏನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಇವತ್ತು ನಲವತ್ತ್ ಮೂರು ಸಾವಿರದ ಎರಡ್ ನೂರ ಎಂಬತ್ತೆರಡು ಮತಗಳ ಮುನ್ನಡೆಯನ್ನ ಇಲ್ಲಿ ಕಾಯ್ದುಕೊಂಡಿದ್ದಾರೆ.
ಎಸ್, ಬೆಳಗಾವಿ ಲೋಕಸಭಾ ಚುನಾವಣೆ ಯಾಕಂತಂದ್ರೆ ಇದು ಬಹಳ ಒಂದು ಆ, ಅಭೂತಪೂರ್ವವಾದಂತ ಕ್ಷಣ ಅಂತ ಹೇಳ್ಬೋದು. ಯಾಕಂತಂದ್ರೆ ಬೆಳಗಾವಿ ಲೋಕಸಭೆ ಬಿಜೆಪಿಯ ಭದ್ರಕೋಟೆ ಅಂತ ಮೊದಲಿಂದ ಕೂಡ ನಾವ ಅಂದ್ರೆ ದಿವಂಗತ ಸುರೇಶ್ ಅಂಗಡಿಯವರು ಅನೇಕ ಮಹತ್ವಪೂರ್ವವಾದಂತ ಕಾರ್ಯಕ್ರಮಗಳನ್ನ ಇಲ್ಲಿ ನೀಡ್ತಾ ಬಂದಿದ್ದು. ಹೀಗಾಗಿ ಬಿಜೆಪಿ ಇಲ್ಲಿ ಭದ್ರಕೋಟೆಯಾಗಿ ಉಳಿಸ್ಕೊಂಡಿತ್ತು. ಆದ್ರೆ ಈಗ ಅಪಸ್ವರ ಅಂತಂದ್ರೆ ಬಿಜೆಪಿಯಲ್ಲಿ ಯಾವಾಗ ಅನೇಕ ಬೆಳಗಾವಿ ಅಭ್ಯರ್ಥಿಗಳು ಇದ್ರೂ ಕೂಡ ಜಗದೀಶ್ ಶೆಟ್ಟರ್ ಅವರಿಗೆ ಇಲ್ಲಿ ಕಾಂಗ್ರೆಸ್ನಿಂದ ಬಂದಂತಹ ಜಗದೀಶ್ ಶೆಟ್ಟರ್ ಅವರಿಗೆ ಬೆಳಗಾವಿಯ ಲೋಕಸಭಾ ಚುನಾವಣೆಯ ಟಿಕೆಟ್ ಅನ್ನ ನೀಡಲಾಗಿತ್ತು. ಅವಾಗ ಅನೇಕ ವಿರೋಧಗಳು ಕೂಡ ವ್ಯಕ್ತ- ವ್ಯಕ್ತವಾಗಿದ್ವು. ಆ ಎಲ್ಲ ವಿರೋಧಗಳನ್ನ ಮೆಟ್ಟಿ ಇವತ್ತು ಜಗದೀಶ್ ಶೆಟ್ಟರ್ ಅವರು ಸುಮಾರು ಎಪ್ಪತ್ತೊಂದು ಸಾವಿರ ಮತಗಳ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ವೀಕ್ಷಕರೇ, ನೀವೆಲ್ಲರೂ ಕೂಡ ನೋಡ್ತಾ ಇರ್ಬೋದು. ಯಾಕಂದ್ರೆ ಬೆಳಗಾವಿ ಲೋಕಸಭೆ ಚುನಾವಣೆ ಬಹಳ ಒಂದು ಅಭೂತಪೂರ್ವವಾದಂತಹ ಫಲಿತಾಂಶ ನೀಡುವಲ್ಲಿ ಯಶಸ್ವಿ ಆಗುತ್ತೆ ಅಂತ ನಾವೆಲ್ಲರೂ ಕೂಡ ಭಾವಿಸ್ತಾ ಇದೀವಿ. ಇನ್ನು ಲೇಟೆಸ್ಟ್ ಅಪ್ಡೇಟ್ಗಳು ಬರ್ತಾ ಹೋಗ್ತಾನೆ, ತಮಗೆ ಮತ್ತೆ ಹೊಸ ಹೊಸ ಅಪ್ಡೇಟ್ಗಳನ್ನ ನೀಡ್ತಾ ಹೋಗ್ತೇವೆ. ಸುಮಾರು ಎಪ್ಪತ್ತೊಂದು ಸಾವಿರ ಮತಗಳನ್ನ ಅಂತರದಿಂದ ಜಗದೀಶ್ ಶೆಟ್ಟರ್ ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಆ- ಅದೇ ರೀತಿ ಇನ್ನು ಎನ್ ಡಿ ಎ ನೋಡ್ಕೋದಾದ್ರೆ ಇಡೀ ದೇಶದಲ್ಲಿ ಆ, ಏನು ಎನ್ ಡಿ ಎ ಮೈತ್ರಿಕೂಟಕ್ಕೆ ಮುನ್ನೂರು ಪ್ರಾಬಲ್ಯ ಮೂರು ಮುನ್ನೂರು ಆ, ಸೀಟ್ಗಳನ್ನ ಪ್ರಾಬಲ್ಯವನ್ನ ನೀಡ್ತಾ ಇದೆ. ಅದೇ ರೀತಿ I N D I ಎರಡು ನೂರ ಒಂದು ಸೀಟ್ಗಳ ಇಲ್ಲಿ ಆ, ನೀಡ್ತಾ ಇದೆ. ಅದರ ಜೊತೆಗೆ ಅದರ್ ಸದ ಇತರೆ ಅವರು ಕೂಡ ಇಪ್ಪತ್ತೊಂದು ಒಂದು ಆ ಸೀಟ್ಗಳಲ್ಲಿ ಮುನ್ನಡೆಯನ್ನ ಕಾಯ್ದಿಸ್ ಕಾಯ್ದಿರಿಸಿಕೊಂಡಿದ್ದಾರೆ. ಎಕ್ಸ್ ವೀಕ್ಷಕರೇ, ನೋಡ್ತಾ ಹೋಗೋಣ, ಹೊಸ ಹೊಸ ಅಪ್ಡೇಟ್ಗಳನ್ನ ನೋಡ್ತಾ ಹೋಗೋಣ.